ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಪಡೆಬಿಟ್ಟು ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸತಕ್ಕಂಥ ಎಲ್ಲ ಗುರು ವೃಂದಕ್ಕೆ ನಮ್ಮ ನನ್ನ ಕೋಟಿ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಈ ಸಭೆಯ ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿ ಅಚ್ಚುಕಟ್ಟಾಗಿ ಆಯೋಜಿಸ್ತಕ್ಕಂಥ ಈ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮಡಿವಾಳ್ ಯತ್ನಾಳ್ ಅವರಿಗೆ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸಿ, ಈ ಸಮಾರಂಭಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ನನ್ನ ಅನಂತ ನಮಸ್ಕಾರವನ್ನು ತಿಳಿಸಿ ನನ್ನೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ನಮಗೆ ಪ್ರಥಮವಾಗಿ ನಾವು ಶಿಕ್ಷಣ ಶಿಕ್ಷಣ ಪಡಲಿಕ್ಕೆ ಏನು ಈ ಮಟ್ಟಕ್ಕೆ ತರ್ತಕ್ಕಂಥ ಗುರುಗಳಿಗೆ ಇವತ್ತು ಶಿಕ್ಷಕರ ದಿನಾಚರಣೆ ಇದೆ. ಶಿಕ್ಷಕ ಶಿಕ್ಷಣದಿಂದಲೇ ಸಕಲವೂ ಸಾಧ್ಯ. ಶಿಕ್ಷಣದಿಂದ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮವಾಗಿ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು ಶಿಕ್ಷಕರಿಗೆ ನಾವು ಫಸ್ಟ್ ಗೌರವವನ್ನು ಸಲ್ಲಿಸಬೇಕು. ಅದನಂತರ ಶಿಕ್ಷಣದ ಜೊತೆಗೆ ಈ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕೆ ಪತ್ರಿಕಾ ಮಾಧ್ಯಮ ಬಹಳ ಮುಖ್ಯ. ಈ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಲಿಕ್ಕೆ ಮಾಧ್ಯಮ ಮಿತ್ರರು ಬಹಳ ಪರಿಶ್ರಮ ಇದೆ. ಇದು ಒಂದು ಸರ್ಕಾರದ ಭಾಗ. ನಮ್ಮ ಯಾವುದೇ ರಾಜಕಾರಣಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಸಂಘಟನೆ ಇರಲಿ, ಅವರ ತಪ್ಪುಗಳನ್ನು ಎತ್ತಿ ಹಿಡಿದು ಸಮಾಜವನ್ನು ತಿದ್ದಲಿಕ್ಕೆ ಏನು ಪತ್ರಕರ್ತರ ಕೊಡುಗೆ ಅಪಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಸೋದರ ಮಡಿವಾಳ ಯತ್ನಾಳ್ ಅವರು ಈ ಒಂದು ಪತ್ರಿಕೆಯ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದರು. ಆದರೆ ಇವತ್ತು ರಜೆ ಇದ್ದ ಕಾರಣ ಯಾವ ಅಧಿಕಾರಿಯು ಮತ್ತು ರಾಜಕೀಯ ಮುಖಂಡರು ಯಾರೂ ಕೂಡ ಈ ಸಭೆಗೆ ಹಾಜರಾಗಿಲ್ಲ. ಆದರೆ ನನ್ನ ವಿನಂತಿ ಏನಂತಂದರೆ, ಇದು ಪೂರ್ವ ನಿಯೋಜಿತವಾಗಿ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಇದು ದೊಡ್ಡ ಕಾರ್ಯಕ್ರಮ. ಈ ದೊಡ್ಡ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಮಾಡಬೇಕಾದ್ರೆ ಭಾಳಷ್ಟು ಪ್ರಯತ್ನ ಬೇಕು, ಜನರನ್ನು ಕಲಿಸಬೇಕು ಮತ್ತು ಸಂಘಟನೆ ಮಾಡಬೇಕು.
ಇಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಜ್ಞಾನದ ಅರಿವು, ಶಿಕ್ಷಣದ ಅರಿವು, ಜೊತೆಗೆ ಬಾಳ್ತಕ್ಕಂಥ ಒಗ್ಗಟ್ಟಾಗಿ ಬಾಳ್ತಕ್ಕಂಥ ಸಂದೇಶ ಈ ವೇದಿಕೆ ಮುಖಾಂತರ ಆಗಬೇಕು. ಶಿಕ್ಷಣದಿಂದ ಸಕಲವೂ ಸಾಧ್ಯ. ಶಿಕ್ಷಣದಿಂದ ಎಲ್ಲನೂ ನಾವು ಇವತ್ತು ಏನೇ ಇದ್ದರೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಆ ಏನು ಈ ದಿನ ಒಳ್ಳೆಯ ಸುದಿನ ಅದು ಇದು. ಇವತ್ತು ಶಿಕ್ಷಕರ ದಿನಾಚರಣೆ, ಜೊತೆಗೆ ನಮ್ಮ ಮುಸ್ಲಿಂ ಬಾಂಧವರು ಈದ್ ಮಿಲಾದ್, ಜೊತೆಗೆ ಗಣೇಶೋತ್ಸವ, ಈ ಮೂರು ಸಮಾರಂಭ ಏಕಕಾಲದಲ್ಲಿ ಯಡ್ರಾಮಿ ಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ಸುದ್ದಿ. ಅದಕ್ಕಾಗಿ ನಾನೆಲ್ಲ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯ, ಶಿಕ್ಷಕರ ದಿನಾಚರಣೆ ಶುಭಾಶಯ ಹಾಗೂ ಗಣೇಶೋತ್ಸವ ಇವತ್ತು ಅಂತಿಮವಾಗಿರ್ತಕ್ಕಂಥದ್ದು ಅದು ಕೂಡ ನಾನು ಹೇಳಿ, ಈಗ ಭಾಳಷ್ಟು ಜನ ಮಾತಾಡೋರಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ನಮ್ಮ ಶಾಸಕರು ಇಲ್ಲಿಗೆ ಬರಬೇಕಾಗಿತ್ತು, ಆ ಅದೇ ರೀತಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ದೊಡ್ಡಪ್ಪಗೌಡ ಪಾಟೀಲರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಕ್ಕಾಗಿಲ್ಲ. ಅದಕ್ಕಾಗಿ ಈ ಕಾರ್ಯಕ್ರಮ ಹೆಚ್ಚಿನ ಒಂದು ಇದು ಮಾಡಿ ಬಂದು ತಾವೆಲ್ಲರೂ ಬಂದು ಇದಕ್ಕೆ ಒತ್ತನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಎರಡು ಮಾತು ಆಡಲಿಕ್ಕೆ ತಾವೇನು ಅವಕಾಶ ಮಾಡಿಕೊಟ್ಟಿರಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಗುರಣ್ಣ ದೊಡ್ಡಮನಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ Basavaraj Hoogar, P L D bank ನಿರ್ದೇಶಕರು, ಇವರು ಕೂಡ ಮಾತಾಡ್ಬೇಕಂತೇಳಿ ಕೇಳಿಕೊಳ್ಳುತ್ತೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ರಿಜಿಸ್ಟರ್ಡ್ ಬೆಂಗಳೂರು ತಾಲೂಕಾ ಘಟಕ ಯಡ್ರಾಮಿ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಉಭಯ ಶ್ರೀಗಳ ಪಾದಾರವಿಂದಗಳಲ್ಲಿ ಪುಡಮಟ್ಟು ಹಾಗೂ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ನನ್ನ ಎಲ್ಲ ಆತ್ಮೀಯ ಹಯ್ಯಾಳಪ್ಪ ಗಂಗಾಕರ್ ಅವರೇ, ಪಡಿತರ ವಿತರಕ ಸಂಘದ ಉಪಾಧ್ಯಕ್ಷರಾಗಿರುವಂಥ ಗುರಣ್ಣ ಕಾಚಾಪುರವರೇ ಹಾಗೂ ಶಿವಕುಮಾರ್ ಡಂಬಾಳ್ ಅವರೇ, ಅಲ್ಲಾ ಪಟೇಲ್ ಸರ್ ಅವರೇ, ಮಲ್ಲಣ್ಣ ಸರ್ ಅವರೇ, ಅಲ್ಲಾ ಪಟೇಲ್ ಇಜೇರಿ ಅವರೇ, ಎಲ್ಲ ಅವರಿವರೆನ್ನದೇ ಎಲ್ಲ ನನ್ನ ಹಿರಿಯ ಶಿಕ್ಷಕರೇ ಹಾಗೂ ಇಲ್ಲಿ ಸನ್ಮಾನಿಸಲು ಬಂದಿರುವ ಎಲ್ಲ ಸನ್ಮಾನಿತರೇ, ಪತ್ರಿಕಾ ಮಾಧ್ಯಮದ ಬಳಗದವರೇ, ಅವರಿವರೆಂದಲೇ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಇವತ್ತು ಈ ಕಾರ್ಯಕ್ರಮ ವಿಶೇಷವಾಗಿ ಇನ್ನೂ ಹಲವಾರು ಗಣ್ಯಾತಿ ಗಣ್ಯಾತಿ ವ್ಯಕ್ತಿಗಳು ಬರಬೇಕಾಗಿತ್ತು. ಈ ಒಂದು ಇಂದು ಒಂದು ಈದ್ ಮಿಲಾದ್, ಪತ್ರಿಕಾ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಇರುವುದರಿಂದ ಹಲವಾರು ಒಂದು ಬೇರೆ ಬೇರೆ ಕಡೆಗೆ ಹೋಗಿರ್ತಾರೆ. ಆದರೂ ಕೂಡ ಈ ಒಂದು ಸಮಾರಂಭಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ವಂದನೆಗಳು. ಈ ಒಂದು ಕಾರ್ಯಕ್ರಮ ಇದರ ರೂವಾರಿಗಳು ಮಡಿವಾಳಪ್ಪ ಟಿ ಯತ್ನಾಳ್ ಅವರು ಈ ಒಂದು ತಾಲೂಕಾ ಘಟಕದ ಅಧ್ಯಕ್ಷರು ಮತ್ತು ಅವರ ಸಂಘಟನೆಯ ಎಲ್ಲ ಬಳಗಕ್ಕೂ ಕೂಡ ನನ್ನ ವಂದನೆಗಳು. ಇಂದು ಈ ಒಂದು ಸಂಘಟಕರು ಪತ್ರಿಕಾ ಮಾಧ್ಯಮ ಯಾವ ರೀತಿ ಅಂತ ಕೇಳಿದರೆ, ಪತ್ರಿಕೆ ಜಗತ್ ದೇ ಜಗತ್ತಿನಲ್ಲಿ ನಡೆಯುವಂಥ ಲೋಪದೋಷಗಳನ್ನು ತಿದ್ದುವಂಥ ಒಂದು ದೊಡ್ಡ ಯಾವುದಾದರೂ ಸಾಧನೆ ಅಂದರೆ ಅದು ಪತ್ರಿಕಾ ಮಾಧ್ಯಮ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾ ಮಾಧ್ಯಮ ಇದ್ದದ ಇರುವುದರಿಂದಲೇ ನಾವು ಒಂದು ಕಾನೂನು ಸುವ್ಯವಸ್ಥೆ ಸರಳವಾಗಿ ನಡೆಯಲು ಸಾಧ್ಯವಾಗಿದೆ ಅನ್ನುವ ಮಾತನ್ನು ಹೇಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರು ಕೂಡ ಆಗಮಿಸಿದ್ದಾರೆ. ಅದಲ್ಲದೆ ಇಂದು ಈ ಸಂಘಟಕರು ಒಂದು ಇಂದಿನ ದಿನ ಹಲವಾರು ಸಾಧಕರಿಗೆ ಒಂದು ಸನ್ಮಾನವನ್ನು ಇಟ್ಟುಕೊಂಡಿದ್ದಾರೆ. ಅಂಥ ಸನ್ಮಾನಿತರ ಸಾಲಿನಲ್ಲಿ ಒಂದು ನಮ್ಮ ಈ ಯಡ್ರಾಮಿ ಪಟ್ಟಣದ ಬಸವರಾಜ್ ಬಡಿಗೇರ್ ಕೂಡ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ಇದ್ದಾರಪ್ಪ ಅಂತ ಕೇಳಿದರೆ, ಅವರು ಅಂಗವಿಕಲರಾಗಿದ್ದರೂ ಕೂಡ ಅವರು ಪಡೆಯುವಂಥ ಈ ಅಂಗವಿಕಲ ಪಿಂಚಣಿಯಲ್ಲಿ ಒಂದು ಎಲ್ಲ ಒಂದು ಈ ಸರ್ಕಾರಿಯ ಕಟ್ಟಡಗಳಾಗಲಿ ಸಂಘಟನೆಗಳಿಗಾಗಲಿ ಅವರು ಒಂದು ಭಾರತ ದೇಶದ ತಿರಂಗ ಜೆಂಡಾವನ್ನು ಕೂಡ ತಮ್ಮ ಒಂದು ಕಾರ್ಯ ವಿಶ್ವಕರ್ಮ ಅಂದರೆ ಬಡಿಗೇರ್ ಅವರ ಒಂದು ಕಲೆಯಿಂದ ಅದನ್ನು ಎಲ್ಲ ಒಂದು ಈ ಕಚೇರಿಗಳಿಗೆ ನೀಡುವಂಥ ಒಂದು ಅಭ್ಯಾಸವನ್ನು ಇಟ್ಟುಕೊಂಡಿದ್ದಾರೆ. ಆ ಪಿಂಚಣಿ ಅವರು ಒಂದು ರೂಪಾಯಿ ಕೂಡ ತಮ್ಮ ಸ್ವಂತಕ್ಕೆ ಬಳಸ್ತಾ ಇಲ್ಲ. ಅಂಥ ಬಸವರಾಜ್ ಬಡಿಗೇರವರನ್ನು ಈ ಒಂದು ಸಂಘಟಕರು ಸನ್ಮಾನಿಸುತ್ತಿರುವುದು ನನಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಹಲವಾರು ಜನರು ಮಾತನಾಡ್ತಾ ಇದ್ದಾರೆ. ಶ್ರೀಗಳ ಆಶೀರ್ವಾದ ಕೇಳಲು ತಾವೆಲ್ಲ ಕಾತುರರಾಗಿದ್ದೀರಿ. ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡಲಾರ್ದೆ ಈ ಒಂದು ಸಂಘಟನೆಗೆ ಒಂದು ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ Basavaraj Hugar P L D bank ನಿರ್ದೇಶಕರವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈಗ ತಾನೇ ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿರ್ತಕ್ಕಂಥ ನಾಗಣ್ಣ ಹಾಗರಗುಂಡಗಿ ಹಿರಿಯ ಮುಖಂಡರು ಕಾಂಗ್ರೆಸ್ ಇವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಉದ್ದೇಶ ಅಲ್ಲಾ ಪಟೇಲ್ ಯಾರಿಗೆ ಅವ್ರಿಗೆ ಸನ್ಮಾನ ಇದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿರ್ತಕ್ಕಂಥ ನಾಗಣ್ಣ ಸಾವು ಹಾಗರಗುಂಡಿಗೆ ಕಾಂಗ್ರೆಸ್ ಹಿರಿಯ ಮುಖಂಡರು ಇವರಿಗೆ ಮಂಜು ದೊಡ್ಡಮನಿಯವರು ಸನ್ಮಾನಿಸ್ಬೇಕಂತೇಳಿ ಕೇಳ್ಕೊಳ್ಳುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಲ್ಲಾ ಪಟೇಲ್ ಸರ್ ವೈ ಬಿ ಕುಸ್ತಿ ಸಾಲಿ ಮುಖ್ಯ ಗುರುಗಳು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಗುರುಗಳಿಗಾಗನ ಇವ್ರಿಗೆ ಮಾಡಮಲ್ಲಕತ್ತಾರ, ಇವ್ರಿಗೆ ಪುರಸ್ಕಾರ ಮಾಡಿ ಲಾಸ್ಟಿಗೆ ಗುರುಗಳಿಗೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವ ಶ್ರೀ ಕಡಕೋಳ ಮಡಿವಾಳೇಶ್ವರನನ್ನು ಮೊಟ್ಟ ಮೊದಲಿಗೆ ನೆನೆಸಿಕೊಳ್ಳುತ್ತಾ, ಇವತ್ತಿನ ದಿವಸ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ರಿಜಿಸ್ಟರ್ ಬೆಂಗಳೂರು ತಾಲೂಕು ಘಟಕ ಯಡ್ರಾಮಿ ಈ ಒಂದು ಯೂನಿಯನ್ ವತಿಯಿಂದ ಇವತ್ತಿನ ದಿವಸ ಪತ್ರಿಕಾ ದಿನಾಚರಣೆ ಹಾಗೂ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಾನ್ನಿಧ್ಯವನ್ನು ವಹಿಸಿದಂತಹ ಉಭಯ ಶ್ರೀಗಳಿಗೂ ಕೂಡ ನನ್ನ ಮನೋಮಂದಿರದಲ್ಲಿ ನಾನು ನೆನೆಸಿಕೊಳ್ಳುತ್ತಾ, ಅದೇ ರೀತಿಯಲ್ಲಿ ಈ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಯಡ್ರಾಮಿ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಗಣ್ಯ ವ್ಯಕ್ತಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು, ಈ ಒಂದು ವಿಶೇಷವಾಗಿ ಇವತ್ತಿನ ದಿವಸ ಈ ಐದು ಜನ ಶಿಕ್ಷಕರಿಗೆ, ಅಂದರೆ ನಿವೃತ್ತ ಶಿಕ್ಷಕರಿಗೂ ಮತ್ತು ಈ ಒಂದು ಸಮಾಜದಲ್ಲಿ ಸೇವೆ ಸಲ್ಲಿಸಿದಂತಹ ಮಹಾನ್ ವ್ಯಕ್ತಿಗಳಿಗೆ ಏನು ಇವತ್ತು ಗುರುತಿಸಲಿಕ್ಕೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡಲಿಕ್ಕೆ ಸನ್ಮಾನಿತರಾದಂಥವರಿಗೂ ಎಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಈ ಒಂದು ಪತ್ರಿಕಾ ದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆ, ಮಡಿವಾಳಪ್ಪನವರು ಸ ಅಧ್ಯಕ್ಷರು ಅವ್ರು ನನಗೆ ಫೋನ್ ಮಾಡಿದರು, ಹಿಂಗೆ ನಾವು ನಮ್ಮ ಪತ್ರಿಕಾ ದಿನಾಚರಣೆ ದಿವಸ ನಾವು ಶಿಕ್ಷಕರ ದಿನಾಚರಣೆ ನಾವು ಮಾಡ್ತೀವಿ ಸರ್ ಅಂತ ತಂದರು. ನನಗೊಂದು ನಮೂನೆ ಆಶ್ಚರ್ಯ ಆಯಿತು. ಯಾಕಂತಂದರೆ ಈ ಯಡ್ರಾಮಿ ಗ್ರಾಮದಲ್ಲಿ ಇವತ್ತಿಗೂ ಕೂಡ ಶಿಕ್ಷಕರ ದಿನಾಚರಣೆ ಯಾರೂ ಆಚರಣೆ ಮಾಡಿಲ್ಲ. ನನಗೆ ಸ್ವಲ್ಪ ಆಶ್ಚರ್ಯ ಅನ್ನಿಸ್ತು, ನಮ್ಮ ಯಡ್ರಾಮಿಯಲ್ಲಿಯೂ ಕೂಡ ಇಂಥವ್ರನ್ನೂ ಒಬ್ಬರು ಎದಾರಲ್ಲಪ್ಪ ಅಂತ ನಾ ಭಾಳ ಸಂತೋಷ ಆಯಿತು ನನಗೆ. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಾನು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಯಡ್ರಾಮಿ ಗ್ರಾಮದಲ್ಲಿ. ನಾನು ವಿದ್ಯಾರ್ಥಿಯಾಗಿದ್ದಾಗ ಯಡ್ರಾಮಿ ಗ್ರಾಮದಲ್ಲಿ ಏಕೈಕ ಒಬ್ಬ ವ್ಯಕ್ತಿ ಒಮ್ಮೆ ಶಿಕ್ಷಕರ ದಿನಾಚರಣೆ ಮಾ ಈ ಅವ್ರು ಮಾಡಿದರು. ಈಗ ಪರಿಪಾಠ ಏನು ನಡೆದಿದೆ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಅಂತಂದರೆ, ಆಯಾ ಶಿಕ್ಷಕರು ಅವರೇ ತಮ್ಮ ದಿನಾಚರಣೆ ಆಚರಣೆ ಮಾಡ್ಕೊಳ್ಳೋ ಪರಿಪಾಠ ಅದು. ಆ್ಯಕ್ಚುಲಿ ಇದು ಶಿಕ್ಷಕರ ದಿನಾಚರಣೆ ಯಾರು ಮಾಡಬೇಕು ಅಂತಂದರೆ, ವಿವಿಧ ಸಂಘ ಸಂಸ್ಥೆಯವರು, ಗ್ರಾಮದ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡುವುದರ ಮೂಲಕ ಈ ಒಂದು ಊರಿನ ಒಂದು ಹಿರಿಮೆಯನ್ನು ಎತ್ತಿ ಹಿಡಿಬೇಕು.
ಮಡಿವಾಳಪ್ಪನವರು ನನಗೆ ಫೋನ್ ಮಾಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಸರ್, ಇದೊಂದು ಹೊಸ ನಾಂದಿ ಹಾಡ್ದಂಗೆ ಆಗ್ತದೆ, ನೀವೇ ಒಂದು ಇದಕ್ಕೆ ಆರಂಭದ ನುಡಿ ಬರೀರಿ ಅಂತ, ಒಳ್ಳೇದಾಗ್ತದ ಅಂತಂದೆ ನಾನು. ಇವತ್ತು ನನಗೆ ಭಾಳ ಸಂತೋಷ ಆಗ್ತದೆ. ಪತ್ರಿಕಾ ದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆ, ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಈ ಪತ್ರಿಕಾ ರಂಗದ ಒಂದು ಸೇವೆ ಬಹಳಷ್ಟು ಅಮೋಘವಾದದ್ದು. ಈ ಪತ್ರಿಕೆಗಳು ಸಮಾಜದ ಅಂಕುಡೊಂಕನ್ನು, ರಾಜಕೀಯ ಕ್ಷೇತ್ರದಲ್ಲಿ ಆಗುವಂಥ ಅಂಕುಡೊಂಕನ್ನು ತಿದ್ದಿ ಹೇಳಿ ಸಮಾಜವನ್ನು ಸನ್ಮಾರ್ಗದಲ್ಲಿ ನಡೆಸುವಂಥ ಒಂದು ಕಾರ್ಯ ಈ ಒಂದು ಪತ್ರಿಕಾ ರಂಗ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಈ ಶಿಕ್ಷಣ ರಂಗದಲ್ಲಿಯೂ ಕೂಡ ಶಿಕ್ಷಕರು ಏನು ಮಾಡ್ತಾರೆ, ಅವರು ಸಮಾಜದಲ್ಲಿದ್ದಂತಹ ಅಂಕುಡೊಂಕುಗಳನ್ನು ಯಾವ ರೀತಿಯಲ್ಲಿ ತಿದ್ದಬೇಕು ಮತ್ತು ಈ ಬಾಲಕರಿಗೆ, ಸಣ್ಣ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯೆಯನ್ನು ನೀಡಿ ಭಾರತದ ಸರ್ವಶ್ರೇಷ್ಠ ಪ್ರಜೆಗಳನ್ನಾಗಿ ಮಾಡುವಂತಹ ಒಂದು ಕಾರ್ಯದಲ್ಲಿ ಅವರು ಮಗ್ನರಾಗಿರ್ತಾರೆ. ಅದಕ್ಕಾಗಿ ಈ ಎರಡೂ ರಂಗವನ್ನು ಗುರುತಿಸಿ ಇವತ್ತಿನ ದಿವಸ ಈ ಒಂದು ಈ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಸಂಘದ ಅಧ್ಯಕ್ಷರು ಏನು ಇವತ್ತಿನ ದಿವಸ ಈ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಯಡ್ರಾಮಿ ತಾಲೂಕಿನ ಸಮಸ್ತ ಶಿಕ್ಷಕರ ವತಿಯಿಂದ ಇವತ್ತಿನ ದಿವಸ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ನಾನು ಇದೇ ರೀತಿ ಮುಂದಿನ ವರ್ಷ ಕೂಡ ಮತ್ತೆ ಯಾರೂ ಅನ್ಯಥಾ ಭಾವಿಸಬೇಡ್ರಿ. ಯಾಕಂತಂದರೆ ಇಲ್ಲಿಯ ಶಿಕ್ಷಕರು ಅವರ ದಿನಾಚರಣೆ ಅವರೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದು ಇವತ್ತು ಆರಂಭ ಆಗಿದೆ. ಆ್ಯಕ್ಚುಲಿ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರ ದಿನಾಚರಣೆ ಆಗಬೇಕು. ನಮ್ಮ ಯಡ್ರಾಮಿ ಅಂತ ಇಲ್ಲ, ಜೇವರ್ಗಿಯಲ್ಲಿಯೂ ಕೂಡ ಮಾಡಲ್ಲ. ಜೇವರ್ಗಿಯಲ್ಲಿ ಕಾಟಾಚಾರಕ್ಕಾಗಿ ನಮ್ಮ ಇಲಾಖೆಯವರು ಶಿಕ್ಷಕರ ದಿನಾಚರಣೆ ಮಾಡ್ತಾರೆ. ಆದರೆ ಯಾವ ಸಂಘ ಸಂಸ್ಥೆಯವರಾಗಲಿ, ಇರು ಊರಿನ ಹಿರಿಯರಾಗಲಿ ಯಾರೂ ಕೂಡ ಇಲ್ಲಿ ಮುನ್ನೆಲೆಗೆ ಬಂದು ಶಿಕ್ಷಕರನ್ನು ಗುರುತಿಸಿ ಇಲ್ಲಿ ಒಂದು ಶಿಕ್ಷಕರ ದಿನಾಚರಣೆ ಮಾಡಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ನಮ್ಮ ಯಡ್ರಾಮಿ ಮತ್ತು ಜೇವರ್ಗಿ ಭಾಗದಲ್ಲಿ ಬಹಳ ಕಡಿಮೆ ಕಾಣ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೋಗಲಾಡಿಸ್ರಿ. ಎಲ್ಲರೂ ಸೇರಿಕೊಂಡು ಆ ಒಂದು ಒಳ್ಳೆಯ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸನ ಮಹಾನ್ ವ್ಯಕ್ತಿಗಳ ಶಿಕ್ಷಕರಿಗೆ ನೀವು ಗುರುತಿಸ್ರಿ, ಮತ್ತು ಸನ್ಮಾ ಇದು ನಿವೃತ್ತರಾದಂತಹ ಶಿಕ್ಷಕರಿಗೆ ಸನ್ಮಾನಿಸ್ರಿ. ಅದೇ ರೀತಿಯಲ್ಲಿ ಸರ್ವೀಸ್ನಲ್ಲಿ ನಿಧನರಾದಂತಹ ಶಿಕ್ಷಕರ ಪತ್ನಿಯರಿಗೂ ಕೂಡ ಅವರಿಗೆ ಕರೆಸಿ ಸನ್ಮಾನಿಸಿ ಅವರಿಗೂ ಕೂಡ ಒಂದು ಸನ್ಮಾನ ಮಾಡಿರಿ. ಇದು ಒಂದು ಪರಿಪಾಠ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ನಡೀಲಿ ಅನ್ನುವಂಥ ಒಂದು ನನ್ನ ಮನವಿ. ಇದು ನನ್ನ ಆಗ್ರಹ ಇಲ್ಲ, ಇದು ನನ್ನ ಮನವಿ. ಅದಕ್ಕಾಗಿ ತಾವೆಲ್ಲರೂ ಮುಂದಿನ ವರ್ಷ ಸೆಪ್ಟೆಂಬರ್ ಐದನೇ ತಾರೀಕಾಗಲಿ ಅಥವಾ ಹತ್ತನೇ ತಾರೀಕು, ನೀವು ಯಾವುದಾದ್ರೂ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾವುದೇ ಐದನೇ ತಾರೀಕು ಮೇಲ್ಗಡೆ ಯಾವುದೇ ದಿನಾಂಕದಲ್ಲಿಯೂ ಕೂಡ ಶಿಕ್ಷಕರ ದಿನಾಚರಣೆ ಮಾಡಿದ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಅವತ್ತೇ ಮಾಡಬೇಕು ಐದನೇ ತಾರೀಕು ಅಂತ ನೇಮಿಲ್ಲ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾವಾಗ ಬೇಕಾದರೂ ನಿಮಗೆ ಯಾವಾಗ ಅನುಕೂಲ ಆಗ್ತದೆ ಅದನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತ ಹೇಳಿ ನಮ್ಮ ಯಡ್ರಾಮಿಯ ಎಲ್ಲ ಸಂಘ ಸಂಸ್ಥೆ ಮತ್ತು ನಮ್ಮ ಯಡ್ರಾಮಿಯ ಎಲ್ಲ ರಾಜಕೀಯ ಧುರೀಣರು ಮತ್ತು ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳಲ್ಲಿ ನಾನು ಶಿಕ್ಷಕರ ವತಿಯಿಂದ ನಾನು ಮನವಿ ಮಾಡಿಕೊಳ್ಳುತ್ತಾ, ನನ್ನನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಇಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಅಲ್ಲಾ ಪಟೇಲ್ ಸರ್ ಅವರು ಭಾಳ ವಿಸ್ತೃತವಾಗಿರ್ತಕ್ಕಂಥ ತಮ್ಮ ಒಂದು ಭಾಷಣದಲ್ಲಿ ವ್ಯಕ್ತಪಡಿಸಿದರು. ಈ ದೇಶನ ಕಟ್ಟಬೇಕಾಗಿತ್ತಪ್ಪ ಅಂದ್ರೆ ರೈತ, ಸೈನಿಕ, ಶಿಕ್ಷಕ ಈ ದೇಶಕ್ಕೆ ಬಹುದೊಡ್ಡವಾಗಿರ್ತಕ್ಕಂಥ ಕೊಡುಗೆ ಅದ. ಈ ಸಮಾಜ ಕಟ್ಟುವಲ್ಲಿ ಬಹುದೊಡ್ಡ ಪಾತ್ರ ಅದ. ಶಿಕ್ಷಕರನ್ನು ಗೌರವಿಸ್ತಕ್ಕಂಥ ನಮ್ಮೆಲ್ಲ ಸಮಾಜದ ಕರ್ತವ್ಯ ಅದ ಅಂತಕ್ಕಂಥದ್ರ ಜೊತೆಗೆ ಈ ಸಮಾಜದಲ್ಲಿ ಪತ್ರಿಕೆಯ ಸೇವೆ ಎಷ್ಟು ಅವಶ್ಯಕತೆ, ಯಾವ ರೀತಿ ಯಾವ ನಿಟ್ಟಿನಲ್ಲಿ ನಡೆಸ್ಕೊಂಡು ಹೋಗ್ತದ, ಈ ಪತ್ರಿಕೆಯ ವರದಿಯನ್ನು ಒಂದು ಸರ್ಕಾರದ ನಾಲ್ಕನೇ ಅಂಗ ಅಂತಕ್ಕಂಥದ್ದನ್ನು ಸಮಾಜದಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಬಹುದೊಡ್ಡ ಪಾತ್ರ ವಹಿಸ್ತದ ಅಂತಕ್ಕಂಥದ್ದನ್ನು ಈ ಒಂದು ವೇದಿಕೆ ಮುಖಾಂತರ ತಮ್ಮ ಮಾತನ್ನು ಆಡಿರತಕ್ಕಂಥ ಅಲ್ಲಾ ಪಟೇಲ್ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಅಲ್ಲಾ ಪಟೇಲ್ ಮಾಲಿ ಬಿರಾದರ್, ರಾಜ್ಯ ರೈತ ಸಂಘದ ಹೋರಾಟಗಾರರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳಿ ಕೇಳಿಕೊಳ್ಳುತ್ತೇನೆ.
ನನ್ನ ಎಲ್ಲ ಆತ್ಮೀಯ ಯಡ್ರಾಮಿ ತಾಲೂಕಿನ ನಮ್ಮ ನಿಮ್ಮೆಲ್ಲರ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಈ ಭಾಗದ ಮಠಾಧೀಶರು, ನಾನು ಸುಮಾರು ಕಡೆ ನೋಡಿದ್ದೇನೆ. ಈ ಜೋಡಿ ಈ ಭಾಗದ ಗಟ್ಟಿ ಧೈರ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾವತ್ತು ಇವರಿಬ್ಬರು ಜೋಡಿಯಾಗಿದ್ದರೆ ಈ ಭಾಗಕ್ಕೆ ಯಾವತ್ತು ಬಂಗಾರದ ಒಂದು ಭಾಗ ಅಂತ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದರೆ ಇವರ ಸರಳ ಮತ್ತು ಸಜ್ಜನಿಕೆ ಇರ್ತಕ್ಕಂಥ ಸ್ವಾಮೀಜಿಯವರು. ಇಲ್ಲಿ ಇವು ಕಾರ್ಯಕ್ರಮ ಸುಮಾರು ಈ ಭಾರತ ದೇಶದ ಮೂಲೆ ಮೂಲೆಯಲ್ಲಿ ನಾನು ನೋಡಿದ್ದೀನಿ. ಮೂವತ್ತೊಂದು ರಾಜ್ಯದಲ್ಲಿ ಈ ಭಾಗದ ಜನರ ಆಶೀರ್ವಾದ ಮೇರೆಗೆ ಕಳಿಸಿಕೊಟ್ರಪ್ಪ ಅಂದರೆ ಈ ಭಾಗದ ಜನ ಮತ್ತು ಈ ಮಠಾಧೀಶರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಮನದಲ್ಲಿಟ್ಟುಕೊಂಡು ಪ್ರತಿಯೊಂದು ರಾಜ್ಯದಲ್ಲಿ ನಾನು ಹೋಗಿದ್ದೀನಿ. ಆದರೂ ಇಲ್ಲಿ ಏನು ವಿಶೇಷ ಪತ್ರಿಕಾ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಅಂತ ಇಲ್ಲಿನೂ ಕೂಡ ಜೋಡಿ ಬರ್ತಾಯಿದೆ. ನೋಡಿ, ಹಿರಿಯವರು ಹೇಳ್ತಿದ್ರು, ಒಂಟ ಬಂಟ ಜೋಡಿಗೆ ಈಡಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ತಾಲೂಕ ನೂತನವಾಗಿ ನೂತನವಾಗಿ ಇವಾಗ ತಯಾರಾಗಿ ಬಂದಿದೆ. ಈ ತಾಲೂಕೆಯ ನಾನು ಸುಮಾರು ತಾಲೂಕುಗಳನ್ನು ನೋಡಿದ್ದೀನಿ. ಶಹಾಪುರ ತಾಲೂಕು ಇಲ್ಲೇ ಪಕ್ಕದಲ್ಲಿದೆ. ಈ ರೀತಿ ಆ ಬೆಳವಣಿಗೆ ತರಬೇಕಾದ್ರೆ ಈ ಸ್ವಾಮೀಜಿಯವರ ಪಾತ್ರ ಮುಖ್ಯ ಅಂತಕ್ಕಂಥದ್ದನ್ನು ನಾನು ಬಯಸ್ತಾ ಇರೋದು. ಇವತ್ತು ಶಿಕ್ಷಣ, ಶಿಕ್ಷಣದ ಲಾಭ ಏನು ಮತ್ತು ಪತ್ರಿಕೆದಿಂದ ಈ ಡೆಮಾಕ್ರಸಿಯಲ್ಲಿ ಲಾಭ ಏನು ಅಂತಕ್ಕಂಥದ್ದನ್ನು ನಾನು ನಿಮ್ಮಿಂದ ಇಡಲಿಕ್ಕೆ ಬಯಸ್ತೀನಿ. ಅಲ್ಲಿ ಒಂದು ಬಾಜಾರದಲ್ಲಿ ಇಬ್ಬ ವ್ಯಕ್ತಿಗಳು ಹೊಂಟಿದ್ರು. ಯಾರಪ್ಪ ಅಂದರೆ ಒಬ್ಬರ ಕೈಯಾಗ ಗನ್ನಿತ್ತು, ಇನ್ನೊಬ್ಬರ ಕೈಯಾಗ ಪೆನ್ನಿತ್ತು. ಒಬ್ಬರು ಕೇಳಿದರು, ಏನ್ರಿ ಇವರಿಬ್ಬರು ಗನ್ನ ಮತ್ತು ಪೆನ್ನವ್ರು ಹೊಂಟ್ರ, ಇದರಲ್ಲಿ ಯಾರು ದೊಡ್ಡವರು ಅಂತ ಕೇಳಿದರು. ಯಾರು ಮಾತಾಡಬಾರ್ದು ಹೇಳಿದ್ರು. ಕೆಲವರು ಮಂದಿ, ಭಾಳಷ್ಟು ಮಂದಿ, ಒಂದೆರಡು ಜನ ಹೇಳಿದರು, ಗನ್ನ ಭಾಳ ಮುಖ್ಯ, ನಮ್ಮನ್ನು ರಕ್ಷಣೆ ಮಾಡ್ತದಂತಕ್ಕಂಥ ಮಾತನ್ನು ಹೇಳಿದರು. ಯಾಕೆ ಅಷ್ಟು ರಕ್ಷಣೆ ಹೇಳಪ್ಪ ಅಂದರೆ, ಇದರಲ್ಲಿ ಒಂದು ನೂರ ಮೂವತ್ತಾರು ಟ್ಯಾಬ್ಲೆಟ್ ಗೋಲಿ ಇರ್ತಾವ, ಅದನ್ನೆಲ್ಲ ರಕ್ಷಣೆ ಮಾಡ್ತದಂತ ಹೇಳಿದರು. ಒಂದೆರಡು ಜನ ಆ ಕಡೆ ಇತ್ತು, ಇನ್ನೂ ಕೆಲವರು ಸ್ವಲ್ಪ ಬುದ್ಧಿಜೀವಿಗಳು ಉಳ್ಕೊಂಡಿದ್ರು. ಅವ್ರು ಹೇಳಿದರು, ಇದು ಪೆನ್ನ ಭಾಳ ಉತ್ತಮ, ಪೆನ್ನಿಲಿಂದ ನಾವು ಬದುಕ್ತಾ ಇರೋದು, ಈ ಪೆನ್ನಿಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಈ ಸಂವಿಧಾನ ರಚನೆ ಮಾಡಿದ್ದಾರೆ, ಇದು ಭಾಳ ಶ್ರೇಷ್ಠ ಅಂತಕ್ಕಂಥದ್ದು ಮಾತನ್ನು ಹೇಳಿದರು. ಅದಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಒಂದು ನೂರ ಮೂವತ್ತೈದು ಕೋಟಿ ಜನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟು ಕೊಟ್ಟಿರ್ತಕ್ಕಂಥ ಸಂವಿಧಾನ ಒಪ್ಕೊಂಡು ಬಂದಿರತಕ್ಕಂಥ ಜನ ನಾವು. ನಾವು ಇಲ್ಲಿ ಎಲ್ಲರೂ ಸಮಾನರು. ಕೆಲವರು ತಿಳ್ಕೊತಾರೆ ನಾವು ಕೆಳಗೆ ಕೂತವರು ಸಣ್ಣವರು, ವೇದಿಕೆ ಮೇಲೆ ಕೂತವ್ರು ದೊಡ್ಡವರು ಅಂತಕ್ಕಂಥದ್ದನ್ನು ಯಾವುದು ಭಾವಿಸಬಾರ್ದು. ನೀವು ಇದ್ದರೆ ನಾವಿಲ್ಲಿ ಭಾಳ ಶೋಭೆ ಬರ್ತದ ಈ ಮ ಈ ಮಂಚಕ್ಕೆ ಅಂತಕ್ಕಂಥದ್ದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಏನಾಗಿದೆಪ್ಪ ಅಂದರೆ, ಈ ಭಾರತ ದೇಶದಲ್ಲಿ ಎರಡು ನೂರ ಐವತ್ತು ವರ್ಷ ಬ್ರಿಟಿಷರು ಆಳಿದರು. ಅದಕ್ಕೆ ಹಿಂದಗಡೆ ಯಾರಿದ್ರು? ಐದುನೂರ ಅರವತ್ತ್ಮೂರು ರಾಜರಿದ್ದರು ಇಲ್ಲಿ. ಎಷ್ಟ್ರೀ? ಐದುನೂರ ಅರವತ್ತ್ಮೂರು ರಾಜರಿದ್ದರು. ಆ ಎಲ್ಲ ರಾಜರನ್ನು ಸೈಡಿಗೆ ಹಾಕಿ ಒಂದೇ ಭಾರತ, ಒಂದೇ ಸಂವಿಧಾನ, ಒಂದೇ ಕಾನೂನ, ಒಂದೇ ಮತ ಅಂತ ಘೋಷಣೆ ಮಾಡಿದ್ರು. ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಯಾರು ಮರಿಬಾರ್ದು. ಇವತ್ತಂತ ಪೆನ್ನ ಮಧ್ಯೆ ಹಾಕಿದ್ದಾರೆ. ಜೋಡಿ ನೋಡ್ರಿ, ನಮ್ಮ ಸ್ವಾಮೀಜಿಯವರು ಇದ್ದಾರೆ, ಎಷ್ಟು that is ಇವರ ಬ್ಯೂಟಿಫುಲ್. ಹಾಗಾಗಿ ಇಲ್ಲಿ ಭಾಳಷ್ಟು ಸಮಯದ ಅಭಾವ ಇರೋದರಿಂದ ಇವತ್ತು ಅಚ್ಚುಕಟ್ಟಾಗಿ ಇಂತಹ ಕಾರ್ಯಕ್ರಮಗಳನ್ನು ನಡೀತಾ ಇರಬೇಕು. ಯಾಕಂದರೆ ಒಬ್ಬ ಪತ್ರಕರ್ತರ ನಾವಿಲ್ಲಿ ಮಾಡಿದ ಕಾರ್ಯಕ್ರಮವನ್ನು ಇಡೀ ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಹೋಗ್ಬೇಕಂದ್ರೆ ಪತ್ರಕರ್ತರು ಭಾಳ ಮುಖ್ಯ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಜೊತೆಗೆ ಶಿಕ್ಷಣಪ್ಪ ಅಂದರೆ ವಿದ್ಯೆ ಭಾಳ ಮುಖ್ಯ. ಅದಕ್ಕೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಅದೇ ಡಾಕ್ಟರ್ ಬಾಬಾ ಸಾಹೇಬರು ಆ ಒಂದು ಪುಟದಲ್ಲಿ ಬರೆದಿದ್ದಾರೆ. ವಿದ್ಯೆ ಇಲ್ಲದವ ಅದ್ದಕ್ಕಿದ್ದ ಕಡೆ ಅಂತ ಹೇಳಿದರು, ಸತ್ಯ. ಹಾಗಾಗಿ ಇಲ್ಲಿ ಭಾಳಷ್ಟು ಹಿರಿಯರು ಮುಖಂಡರು ಮಾತಾಡಲಿದ್ದಾರೆ, ಭಾಳಷ್ಟು ಸಂಘಟನೆ ಹೋರಾಟಗಾರರು ಇದ್ದಿದ್ದಾರೆ, ಸಮಾಜ ಸೇವಕರು ಇದ್ದಿದ್ದಾರೆ, ಈ ಭಾಗದ ಗಣ್ಯ ವ್ಯಕ್ತಿಗಳು ಕೂಡ ವೇದಿಕೆ ಮೇಲೆ ಇದ್ದಿದ್ದಾರೆ, ಭಾಳಷ್ಟು ಪಕ್ಷದ ಮುಖಂಡರು ಕೂಡ ಈ ವೇದಿಕೆ ಮೇಲೆ ಇದ್ದಿದ್ದಾರೆ. ನಾನು ಅವರು ಇವರು ಅನ್ನದೇ ಮೊಟ್ಟ ಮೊದಲನೇದಾಗಿ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ ಆ ಹಿಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಅವರಿಗೆ ನಾನು ನಮಸ್ಕರಿಸಿ ನಮಗೆಲ್ಲರೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ಈ ಕ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ ತಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ ಸಂಘ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಲ್ಲಾ ಪಟೇಲ್ ಮಾಲಿ ಬಿರಾದವರು ಮಾತಾಡಿರ್ತಕ್ಕಂಥ ರೈತ ಸಂಘಟನೆ ಹೋರಾಟಗಾರ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ನಿಜ್ಲಿಂಗ್ ದೊಡ್ಮನಿ ಉಪನ್ಯಾಸಕರು, ಪದವಿ ಪೂರ್ವ ಕಾಲೇಜು ಸೊನ್ನ ಅವರಾದರೂ ಕೂಡ ತಮ್ಮ ಉಪನ್ಯಾಸ ನೀಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.